ಕಿಟ್ಟಿ ಮೊಬೈಲ್ ಸಿಗುತ್ತೆ. ಮೊಬೈಲ್ ಹಾಗೆ ಇದೇ ರೀತಿ ಹುಡ್ಕೊಂಡು ರಸ್ತೆಯಲ್ಲಿ ಬರ್ತಿರುವಂತ ಟೈಮ್ ನಲ್ಲಿ ಒಂದು ಕ್ವಾರೆ ಹತ್ರ ಬರ್ತಾನೆ. ಅಲ್ಲಿ ಪೊಲೀಸರು ಇರ್ತಾರೆ. ಆಗ ಪೊಲೀಸರ ಪ್ರಶ್ನೆಗೆ ರಾಮಾಚಾರಿ ಅದೇ ರೀತಿ ಉತ್ತರವನ್ನ ಕೊಡ್ತಿರ್ತಾನೆ. ಇಲ್ಲೊಂದು ಬಾಡಿ ಸಿಕ್ಕಿದೆ, ಸೇಮ್ ಟು ಸೇಮ್ ನೀವ್ ಹೇಳಿದ ರೀತಿನೇ ಇದೆ, ಕರೆಕ್ಟ್ ಆಗಿ ನೋಡಿ ಅಂತ ಮೊಬೈಲ್ ತೋರಿಸಾಗ ಅಲ್ಲಿ ಮುಖ ಕಾಣಿಸ್ತಾ ಇರೋದಿಲ್ಲ. ಕಂಡೀಷನ್ ಸಿಕ್ಕಿದ್ ಇದೇ ರೀತಿನಪ್ಪ ನೋಡಿ, ಪಂಚೆ ಎಲ್ಲವೂ ಕೂಡ ಹಾಕೊಂಡಿದ್ದಾನೆ. ಅದೇ ಹೇಳಿದಾಗ ಬಹಳಷ್ಟು ರೀತಿಯಲ್ಲಿ ರಾಮಾಚಾರಿಗೂ ಕೂಡ ಶಾಕ್ ಆಗುತ್ತೆ. ಎಲ್ಲವೂ ಕೂಡ ಒಂದು ವೈಶಾಖ ಮಾನ್ಯತಾ ಪ್ಲಾನ್ ಕೂಡ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರೇ ಮಾಡಿರುವಂತಹ ಪ್ಲಾನ್ ಇದು. ರೌಡಿಗಳು ಅಪಹರಿಸ್ಬಿಡ್ತಾರೆ. ನಂತರ ಅಲ್ಲಿ ರಾಮಾಚಾರಿ ಬಂದ್ರು ರಾಮಾಚಾರಿಗೆ ಗೊತ್ತಾಗೋದೇ ಇಲ್ಲ. ಶ್ರೀರಕ್ಷೆಯನ್ನು ಕೂಡ ಕಟ್ತಾನೆ ರಾಮಾಚಾರಿ. ಹಾಗೆಯೇ ಆತ ರೌಡಿಗಳು ಆ ಒಂದು ಓಮ್ನಿ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ನೋಡಿದ್ರೆ ಈ ರೀತಿಯ ಒಂದು ಸ್ಥಿತಿಯನ್ನು ಕೂಡ ಮಾಡಿಟ್ಟಿದ್ದಾರೆ. ನಿಜಕ್ಕೂ ಕಿಟ್ಟಿಗೆ ಏನಾದ್ರೂ ಆಪತ್ತಾಗೋಯ್ತಾ? ಕಿಟ್ಟಿ ಕತೆ ಅಂತ್ಯ ಆಯ್ತಾ? ಕಿಟ್ಟಿ ಚೆನ್ನಾಗಿ ಪಾತ್ರವೂ ಕೂಡ ಬರ್ತಾ ಇತ್ತು. ಋತ್ವಿಕ್ ಅವರೇ ಒಂದು ಡುವೆಲ್ ಪಾತ್ರವನ್ನ ಮಾಡ್ತಾ ಇದ್ದಿದ್ದು. ಆದ್ರೆ ಈಗ ನೋಡಿದ್ರೆ ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಅಯೋಧ್ಯೆಗೆ ಹೊರಟಿದಂತ ಕಿಟ್ಟಿಗೆ ಈ ರೀತಿಯ ಒಂದು ಆಪತ್ತು ಒಂದು ರೀತಿಯಲ್ಲಿ ಅಂತ್ಯ ಕಾಣುವ ರೀತಿಯ ಒಂದು ಸ್ಟೋರಿಯನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಜನರಿಗೆ ಸಾಕಷ್ಟು ರೀತಿಯಲ್ಲಿ ಕುಲ್ ಕುತೂಹಲವಿದೆ, ಏನಾಗುತ್ತೆ ಮುಂದೆ? ನಿಜಕ್ಕೂ ಕೂಡ ಕಿಟ್ಟಿ ಪಾತ್ರ ಇನ್ಮೇಲೆ ಬರೋದಿಲ್ವಾ? ಕಿಟ್ಟಿ ಅಂತ್ಯ ಆಗೋಯ್ತಾ? ಯಾವ ರೀತಿ ರಾಮಾಚಾರಿ ಇದನ್ನ ಪತ್ತೆ ಹಚ್ತಾನೆ? ಇದು ರಾಮಾಚಾರ ಇದು ಕಿಟ್ಟಿನ ಯಾವ ರೀತಿ ರಾಮಾಚಾರಿಗೆ ಗೊತ್ತಾಗುತ್ತೆ? ಮತ್ತೆ ಇದರ ಒಂದು ಅಸಲಿ ಸತ್ಯ ಮತ್ತೆ ಅಸಲಿ ಕತೆ, ರೌಡಿಗಳು ಸಿಗ್ತಾರ, ರೌಡಿಗಳಿಗೆ ಹೊಡಿತನ ಏನು ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಯಾರಂತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಯೋಧ್ಯೆಗೆ ಹೋಗ್ತಾನೆ, ಅಯೋಧ್ಯೆ ಎಲ್ಲವನ್ನೂ ಕೂಡ ತೋರಿಸ್ತಾರೆ, ವೀಕ್ಷಕರು ಖುಷಿ ಪಡ್ಬೋದು ಅಂದ್ಕೊಂಡಿದ್ರೆ ಇಲ್ಲಿ ನೋಡಿದ್ರೆ ಈ ರೀತಿ ಟ್ವಿಸ್ಟ್ ಆಗೋಯ್ತು. ರಾಮಾಚಾರಿ ಮತ್ತೆ ಆ ಕಿಟ್ಟಿ ನೋಡಿದ್ರೆ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವಳಿ ಜವಳಿಯಾಗಿ ಕಾಣಿಸ್ಕೊತಾ ಇದ್ದಾರೆ. ನೋಡ್ಬೇಕು ಯಾವ ರೀತಿ ಮುಂದೆ ಟ್ವಿಸ್ಟ್.